ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya S handige. ಬಂಧುಗಳೇ, ಪ್ರತಿದಿನ ಈ ಸಮಯದಲ್ಲಿ ಇವತ್ತು ಇಡೀ ದಿನ ಏನಾಯಿತು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯದಲ್ಲಿ ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಸುದ್ದಿಯನ್ನ ಅತ್ಯಂತ ಸರಳವಾಗಿ ವಿವರಿಸುವಂತ ಪ್ರಯತ್ನ ಇದು. ಮೊದಲ ಸುದ್ದಿಯನ್ನ ಆರಂಭಿಸೋಣ. ಇವತ್ತು ರಾಜ್ಯದ ಸುದ್ದಿಯ ಮೂಲಕವೇ ಇವತ್ತಿನ ಈ ಸುದ್ದಿಯನ್ನ ಆರಂಭಿಸ್ತಾ ಇದ್ದೀನಿ. ಅದಕ್ಕೆ ಕಾರಣ ರಾಜ್ಯದಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಬಂಧುಗಳೇ, ಇವತ್ತು ರಾಜ್ಯ ಸರ್ಕಾರಕ್ಕೆ ಅತ್ಯಂತ ಮುಜುಗರದ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಯ್ತು. ನಿಜವಾಗ್ಲೂ ಸರ್ಕಾರವನ್ನ ಪ್ರತಿನಿಧಿಸುವಂತವರಿಗೆ ನಾಚಿಕೆ, ಮಾನ, ಮರ್ಯಾದೆ, ನೈತಿಕತೆ ಇದೆಲ್ಲವೂ ಕೂಡ ಇದ್ರೆ ಅತ್ಯಂತ ಮುಜುಗರ, ಅತ್ಯಂತ ಮುಖಭಂಗದ ಸಂಗತಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷವೂ ಕೂಡ, ಅಂದ್ರೆ ಒಂದು ವರ್ಷ ಮುಗಿದು ಹೋಯಿತು, ಒಂದು ವರ್ಷದ ಆಸುಪಾಸಿನಲ್ಲಿದೆ. ಈ ಸಂದರ್ಭದಲ್ಲೇ ಓರ್ವ ಮಾಜಿ ಸಚಿವ, ಅಂದ್ರೆ ಸಚಿವರಾಗಿದ್ದವರ ಬಳಿ ರಾಜೀನಾಮೆ ಪಡೆಯುವಂತ ಪ್ರಸಂಗ, ಮಾಜಿ ಸಚಿವರಾದ ಬಳಿಕ ED ಅಧಿಕಾರಿಗಳು ಅವರನ್ನ ವಶಕ್ಕೆ ಪಡೆಯುವಂತ ಬೆಳವಣಿಗೆ ಆಗಿದೆ. ಹಾಗೆ ಮತ್ತೋರ್ವ ಹಾಲಿ ಶಾಸಕರನ್ನ ED ಅಧಿಕಾರಿಗಳು ಯಾವಾಗ ಬೇಕಾದ್ರೂ ಬಂಧಿಸಬಹುದು ಎನ್ನುವಷ್ಟರ ಮಟ್ಟಿಗಿನ ಬೆಳವಣಿಗೆ ಆಗ್ತಾ ಇದೆ. ಅದು ಕೂಡ ಕೋಟ್ಯಾಂತರ ರೂಪಾಯಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ. ಒಟ್ಟಾರೆಯಾಗಿ ಅಧಿಕಾರಕ್ಕೆ ಬಂದು ಸ್ವಲ್ಪ ದಿನಗಳಲ್ಲೇ ಹಗರಣದಲ್ಲಿ ಸಿಕ್ಕಾಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ವಾಲ್ಮೀಕಿ ನಿಗಮ ಮಂಡಳಿ ಹಗರಣ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. 187 ಕೋಟಿ, ಅದರಲ್ಲಿ 94 ಕೋಟಿಯನ್ನ ಟ್ರಾನ್ಸ್ಫರ್ ಮಾಡಿಸಿಕೊಂಡು ಕ್ಯಾಶ್ ಆಗಿ ಪರಿವರ್ತನೆ ಮಾಡಿಕೊಂಡು ಅದನ್ನ ನುಂಗಿ ನೀರು ಕುಡಿದಂತಹ ಪ್ರಕರಣ. ಯಾಕೆ ಈ ಪರಿಯಾಗಿ ನಮ್ಮಲ್ಲಿ ಆಕ್ರೋಶ ಮಡುಗಟ್ಟಬೇಕು? ಯಾಕೆ ನಮ್ಮೊಳಗೊಂದು ಸಿಟ್ಟು ಬರಬೇಕು? ಯಾಕೆ ನಾವು ವಾಯ್ಸ್ ಔಟ್ ಮಾಡಬೇಕು ಅಂದ್ರೆ, ಒಂದೊಂದು ರೂಪಾಯಿಯು ಕೂಡ ನಾವು ತೆರಿಗೆ ಕಟ್ಟಿದಂತಹ ಹಣ. ನೀವು ಯಾವುದೋ ಒಂದು ಡೈನಿಂಗ್ ಟೇಬಲ್ ಹೋಗಿ ತಗೊಳ್ಳಿ, ಒಂದು 50,000 ರೂಪಾಯಿ ಇತ್ತು ಅಂತ ಇಟ್ಕೊಳ್ಳಿ, ಅದಕ್ಕೆ ಟ್ಯಾಕ್ಸ್ ಎಷ್ಟು ಕೊಡ್ತೀರಿ ಗೊತ್ತಾ? ಹೆಚ್ಚು ಕಡಿಮೆ 10,000 ಆಸುಪಾಸು ಟ್ಯಾಕ್ಸೇ ಬೀಳುತ್ತೆ. ಆ ಹಣವನ್ನ ಸರ್ಕಾರ ನಡೆಸುವಂತವ್ರು ನುಂಗಿ ನೀರು ಕುಡಿದು ಬಿಟ್ರೆ ಅದು ಎಷ್ಟರ ಮಟ್ಟಿಗೆ ಸಿಟ್ಟು ಬರಬೇಡ ನಮಗೆ. ಇದೀಗ ವಾಲ್ಮೀಕಿ ನಿಗಮ ಮಂಡಳಿಯಲ್ಲೂ ಕೂಡ ಆಗಿದ್ದು ಅದೇ. ಪರಿಶಿಷ್ಟ ಪಂಗಡದವರಿಗೆ ಬಳಕೆ ಆಗಬೇಕಾದಂತ ಹಣ, ಅದೆಷ್ಟೋ ಮಂದಿ ಇವತ್ತು ಹೊತ್ತಿನ ತುತ್ತಿಗೂ ಕೂಡ ಪರದಾಡ್ತಿದ್ದಾರೆ ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತವರು. ಅವರಿಗೆ ಬಳಕೆ ಆಗಬೇಕಾದಂತ ಹಣವನ್ನ ಅಧಿಕಾರ ಇದೆ ಎನ್ನುವ ಕಾರಣಕ್ಕಾಗಿ ನುಂಗಿ ನೀರು ಕುಡಿದು ಬಿಟ್ರು. ಪ್ರಮುಖವಾಗಿ ಕೇಳಿ ಬಂದಂತ ಹೆಸರು ಸಚಿವರಾಗಿದ್ದಂತ b nagendra, ಹಾಗೆ ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದಂತಹ, ಈಗಲೂ ಅಧ್ಯಕ್ಷರಾಗಿರುವಂತ, ಹಾಗೆ ರಾಯಚೂರು ಗ್ರಾಮೀಣ ಭಾಗದ ಶಾಸಕರಾಗಿರುವಂತ basanagouda Daddal, ಹಾಗೆ ಬೇರೆ ಬೇರೆ ಒಂದಷ್ಟು ಅಧಿಕಾರಿಗಳು, ಇವರೆಲ್ಲರ ತಲೆ ಮೇಲೂ ಕೂಡ ಹಗರಣ ಇತ್ತು ಅಥವಾ ಅವರ ಮೇಲೆ ಇಂಥದ್ದೊಂದು ಆರೋಪ ಕೇಳಿ ಬಂದಿತ್ತು. ಸಾಕಷ್ಟು ಬೆಳವಣಿಗೆ ಆಗಿತ್ತು. ಹಿಂದಿನ ಬೆಳವಣಿಗೆ ನಿಮ್ಗೆ ಗೊತ್ತಿದೆ, ಹೀಗಾಗಿ ಮತ್ತೆ ಅದನ್ನ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಜೊತೆಗೆ ಓರ್ವ ನಿಷ್ಠಾವಂತ ಪ್ರಾಮಾಣಿಕ ಅಧಿಕಾರಿ ತನ್ನ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿಯು ಕೂಡ ಎದುರಾಯಿತು. ಅಂದ್ರೆ ಈ ಹಗರಣದಲ್ಲಿ ಎರಡು ವಿಚಾರ, ಒಂದು ಹಣವನ್ನ ನುಂಗಿ ನೀರು ಕುಡಿದ್ರು ಅಂತ ಹೇಳಿ, ಮತ್ತೊಂದು ಓರ್ವ ಪ್ರಾಮಾಣಿಕ ಅಧಿಕಾರಿಯನ್ನ ಬಲಿ ತೆಗೆದುಕೊಂಡು ಬಿಟ್ರು ಇವರ ಸ್ವಾರ್ಥಕ್ಕೋಸ್ಕರ ಅಂತ ಹೇಳಿ.
ರಾಜ್ಯ ಸರ್ಕಾರ ಏನ್ ಮಾಡಿತ್ತು? SIT ರಚನೆ ಮಾಡಿತ್ತು. ಇವರೆಲ್ಲರಿಗೂ ಕೂಡ ಒಂದು ಭರವಸೆ ಇತ್ತು, SIT ಹೇಗೂ ನಮ್ಮದೇ ಅಲ್ಲ, ನಾವೇನ್ ಟೆನ್ಷನ್ ಆಗೋದು ಬೇಡ, ಸ್ವಲ್ಪ ದಿನಗಳಲ್ಲಿ ಪ್ರಕರಣ ಸದ್ದು ಮಾಡಿ ಸೈಲೆಂಟ್ ಆಗಿಬಿಡುತ್ತೆ, ಆಮೇಲೆ ಆರಾಮಾಗಿದ್ದು ಬಿಡಬಹುದು ಅಂತ. ಆಗ ಎಂಟ್ರಿ ಕೊಟ್ಟಿದ್ದು CBI ಮತ್ತೆ ED. ಸದ್ಯ ED ಅಧಿಕಾರಿಗಳು ಸಾಕಷ್ಟು ಕಡೆಗಳಲ್ಲಿ ದಾಳಿ ಮಾಡಿದ್ರು, ದಾಖಲೆಯನ್ನು ವಶಕ್ಕೆ ತೆಗೆದುಕೊಂಡಿದ್ರು, ಸಂಬಂಧಪಟ್ಟವರ ವಿಚಾರಣೆ ನಡೆಸ್ತಾ ಇದ್ರು. ವಿಚಾರಣೆ ಎಲ್ಲವನ್ನ ನಡೆಸಿ ಆದ ಬಳಿಕ ಹೆಚ್ಚು ಕಡಿಮೆ ಸತತ 7 ಗಂಟೆಗಳ ಕಾಲ ಮಾಜಿ ಸಚಿವರಾಗಿರುವಂತಹ b nagendra ಅವರ ವಿಚಾರಣೆ ನಡೆಯುತ್ತೆ. ಹೆಚ್ಚು ಕಡಿಮೆ 40 ಗಂಟೆಗಳ ಕಾಲ ತಪಾಸಣೆಯೂ ಕೂಡ ನಡೆಯುತ್ತೆ. ಕೊನೆಯದಾಗಿ ಇದೀಗ ನಾಗೇಂದ್ರರನ್ನ ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಧಿಕೃತವಾಗಿ ಅಫಿಷಿಯಲ್ ಆಗಿ ಬಂಧನ ಅಂತ ತೋರಿಸುವಂತ ಸಾಧ್ಯತೆ ಇದೆ. ಅದಾದ ಬಳಿಕ ಮುಂದಿನ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಹೋಗುತ್ತೆ. ಓರ್ವ ಮಾಜಿ ಸಚಿವರನ್ನ ಬಂಧಿಸಲಾಗುತ್ತೆ ಅಂದ್ರೆ ಅದು ಸಾಮಾನ್ಯವಾದಂತ ಸಂಗತಿ ಅಲ್ಲವೇ ಅಲ್ಲ. ರಾಜ್ಯ ಸರ್ಕಾರಕ್ಕೆ ಅತ್ಯಂತ ಮುಜುಗರದ ಸಂಗತಿ, ಮುಖಭಂಗ ಆಗುವಂತ ಸಂಗತಿ. ಈ ಮಾಜಿ ಸಚಿವರು ಇದರಲ್ಲಿ ಏನಾದ್ರೂ ಭಾಗಿ ಆಗಿದ್ರು ಅಂತಾದ್ರೆ ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆಗಬೇಕಾಗತ್ತೆ. ಬಡವರ ಹಣವನ್ನ ನುಂಗಿ ನೀರು ಕುಡಿಯೋದು ಅಂದ್ಬಿಟ್ರೆ ಏನೋ ಅಂದ್ಕೊಂಡು ಬಿಟ್ಟಿದ್ದಾರೆ ಇವರೆಲ್ಲರೂ ಕೂಡ. ಅಧಿಕಾರ ಸಿಗ್ತಾ ಇದ್ದ ಹಾಗೆ, ಸಚಿವಗಿರಿಯೋ ಶಾಸಕ ಸ್ಥಾನವೋ ಸಿಗ್ತಾ ಇದ್ದ ಹಾಗೆ ಕಂಡ ಕಂಡಲ್ಲಿ ದೋಚೋದು, ಕಂಡ ಕಂಡಲ್ಲಿ ಏನೇನು ಮಾಡಬೇಕು ಅದೆಲ್ಲವನ್ನು ಕೂಡ ಮಾಡೋದು. ಆ ಕಾರಣಕ್ಕಾಗಿ ನಮ್ಮಲ್ಲಿ ಬಡವರು ಬಡವರಾಗಿ ಇದ್ದಾರೆ, ಇಂಥವರೆಲ್ಲರೂ ಕೂಡ ಶ್ರೀಮಂತರಾಗಿ ಮೇಲೇರ್ತಾನೆ ಇದ್ದಾರೆ. ಒಮ್ಮೆ ಸಚಿವ ಸ್ಥಾನ ಸಿಕ್ಬಿಟ್ರೆ ಸಾಕು, ಎಲ್ಲೆಲ್ಲಿ ದೋಚೋದಿಕ್ಕೆ ಸಾಧ್ಯ, ಎಲ್ಲೆಲ್ಲಿ ಕಿತ್ಕೊಂಡು ತಿನ್ನೋದಿಕ್ಕೆ ಸಾಧ್ಯ, ಎಲ್ಲೆಲ್ಲಿ ಬಡವರ ರಕ್ತವನ್ನ ಹೀರೋದಿಕ್ಕೆ ಸಾಧ್ಯ ಅಂತ ಇಂಥವ್ರೆಲ್ಲರೂ ಕೂಡ ಯೋಚನೆ ಮಾಡ್ತಿರ್ತಾರೆ. ನಾಚಿಕೆ, ಮಾನ, ಮರ್ಯಾದೆನೆ ಬಿಟ್ಟಂತ ನಾಲಾಯಕ ನನ್ನ ಮಕ್ಕಳು. ಇಂಥ ಪದವನ್ನ ಬಳಸಬಾರ್ದು ನಾವೆಲ್ಲರೂ ಕೂಡ. ಆದ್ರೆ ಬಹಳ ಬೇಸರ ಆಗತ್ತೆ. ಓರ್ವ ಅಧಿಕಾರಿ ಪ್ರಾಣ ಕಳ್ಕೊಳ್ಳುವ ಹಾಗೆ ಮಾಡಿಬಿಟ್ಟಿದ್ದಾರೆ, ಮತ್ತೆ ಬಡವರ ಹಣವನ್ನ ತಿಂದು ನೀರು ಕುಡಿದು ಬಿಟ್ಟಿದ್ದಾರೆ ಅಂದ್ರೆ ಇವರೆಲ್ಲ ಕಂಡು ಕಂಡಲ್ಲಿ ಜಮೀನ್ ತಗೊಳ್ಬೇಕು, ಇವ್ರ ಮನೆಯವ್ರಿಗೆ ಮನೆ ಕಟ್ಸ್ಕೊಡ್ಬೇಕು, ಇವರೆಲ್ಲ ಆರಾಮಾಗಿರ್ಬೇಕು, ಐಷಾರಾಮಿ ಜೀವನವನ್ನ ಸಾಗಿಸ್ಬೇಕು ಎನ್ನುವ ಕಾರಣಕ್ಕಾಗಿ ಇನ್ಯಾರೋ ವಿದ್ಯಾರ್ಥಿಗಳಿಗೆ ಸಿಗಬೇಕಾದಂತ ಸ್ಕಾಲರ್ಶಿಪ್ ಹಣವನ್ನ ಕಿತ್ಕೊಳ್ತಾರೆ, ಇನ್ಯಾರೋ ಬಡವರ ಮನೆಗೆ ಸೇರಬೇಕಾದಂತ ಹಣವನ್ನ ಕಿತ್ಕೊಳ್ತಾರೆ, ಇನ್ಯಾರೋ ಓರ್ವ ಬಡವ ಏನೋ ಬಿಸ್ನೆಸ್ ಮಾಡ್ಬೇಕು ಅಂತ ಕನಸ್ಕೊಂಡು ಸಾಲ ಸಿಗುತ್ತೆ ನಿಗಮಂಡಳಿ ಕಡೆಯಿಂದ ಅಂತಂದ್ರೆ ಅಂತ ಕನಸನ್ನ ಇವರು ಕಿತ್ಕೊಂಡು ಬಿಡ್ತಾರೆ. ಏನು ಹೇಳಬೇಕಿಂತವ್ರಿಗೆಲ್ರಿಗೂ ಕೂಡ? ಇದಕ್ಕೊಂದಷ್ಟು ಅಧಿಕಾರಿಗಳು ಸಾಥ್ ಕೊಡೋದು. SIT ಅಧಿಕಾರಿಗಳು ಏನ್ ಮಾಡ್ಬಿಟ್ಟಿದ್ರು, ಅಧಿಕಾರಿಗಳ ತಲೆ ಮೇಲೆ ಹಾಕಿ ಎಲ್ಲವನ್ನೂ ಕೂಡ ಕ್ಲೋಸ್ ಮಾಡೋಣ ಅನ್ಕೊಂಡಿದ್ರು ಅನ್ಸುತ್ತೆ. ED ಅಧಿಕಾರಿಗಳು ಎಂಟ್ರಿ ಕೊಟ್ಟ ಮೇಲೆ ಪ್ರಕರಣ ಇನ್ನಷ್ಟು ತೀವ್ರತೆಯನ್ನ ಪಡೆದುಕೊಳ್ತಾ ಇದೆ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ED ಅಧಿಕಾರಿಗಳು ಇದೀಗ ನಾಗೇಂದ್ರನ ವಶಕ್ಕೆ ತೆಗೆದುಕೊಂಡಿದ್ದಾರೆ, ಹೆಚ್ಚು ಕಡಿಮೆ ಅರೆಸ್ಟ್ ಆದ ರೀತಿಯಲ್ಲಿಯೇ. ಇನ್ನು ಬಿಜೆಪಿ ನಾಯಕರೇನು ಖುಷಿ ಪಡೋದು ಬೇಡ. b nagendra ಮುಂಚೆ ಇದ್ದಿದ್ದು ಇದೇ ಬಿಜೆಪಿಯಲ್ಲಿ. ಇದೇ ಬಿಜೆಪಿಯಲ್ಲಿ ಕೂಡ್ಲಿಗಿಯ ಶಾಸಕರಾಗಿದ್ದ ಸಂದರ್ಭದಲ್ಲಿ ಇದೇ ನಾಗೇಂದ್ರ ಬೇಲೆಕೇರಿ ಅದಿರು ಹಗರಣ ಪ್ರಕರಣದಲ್ಲಿ ಅರೆಸ್ಟ್ ಆಗಿಬಿಟ್ಟಿದ್ರು. ಗೊತ್ತಲ್ಲ, ಸಂತೋಷ್ ಹೆಗಡೆ ಅವರಾಗ ವರದಿ ಕೊಟ್ಟಿದ್ರು. ಆಗ ಜನಾರ್ದನ್ ರೆಡ್ಡಿ ಸೇರಿದಂತೆ ಸಾಕಷ್ಟು ಜನರ ಹೆಸರೆಲ್ಲ ಕೇಳಿ ಬಂದಿತ್ತು. ಅದರಲ್ಲಿ b nagendra ಹೆಸರು ಕೂಡ ಇತ್ತು. ಹೀಗಾಗಿ ಬಿಜೆಪಿ ನಾಯಕರು ಖುಷಿ ಪಡುವಂತ ಸ್ಥಿತಿಯಲ್ಲಿಲ್ಲ.
ನಿಮ್ಮೆಲ್ಲರ ಪಕ್ಷ ಬೇರೆ ಬೇರೆ ಅಷ್ಟೇ, ನೀವೆಲ್ಲರೂ ಒಂದೇ, ನಿಮ್ಮಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ, ನೀವೆಲ್ಲರೂ ಒಂದೇ. ಮತ್ತೆ ಮತ್ತೆ ಹೇಳ್ತೀನಿ, ನೀವೆಲ್ಲರೂ ಕೂಡ ಒಂದೇ. ಇನ್ನೊಂದು ಕಡೆಯಿಂದ ಕಾಂಗ್ರೆಸ್ ನಾಯಕರು ಈಗಲೂ ಕೂಡ ಇವರೆಲ್ಲರನ್ನು ಸಮರ್ಥನೆ ಮಾಡ್ಕೊಳ್ಳೋದು. DK shivakumar ಹೇಳ್ತಾ ಇದ್ರು, ಬಂಧಿಸುವಂತ ಅವಶ್ಯಕತೆ ಇರಲಿಲ್ಲ, ED ಅಧಿಕಾರಿಗಳು ಎಂಟ್ರಿ ಕೊಡುವಂತ ಅವಶ್ಯಕತೆ ಇರಲಿಲ್ಲ ಅಂತ. ಏನೇನೋ ಮಾತಾಡ್ತಿರೋ, ನಾವೆಲ್ಲ ಎಲ್ಲಿವರೆಗೆ ಸೈಲೆಂಟ್ ಆಗಿರ್ತೀವಿ ಅಲ್ಲಿವರೆಗೆ ನೀವೆಲ್ಲರೂ ಕೂಡ ಮಾತಾಡ್ತಾನೆ ಇರ್ತೀರಿ. ನಿಮ್ಮೆಲ್ರಿಗೂ ಏನು, ನಾವು ರಾಜ ಮಹಾರಾಜರು ಏನು ಮಾಡಿದ್ರು ನಡೆಯುತ್ತೆ ಎನ್ನುವಂತ ಮನಸ್ಥಿತಿ. ಇನ್ನು ED ಅಧಿಕಾರಿಗಳು ಎಂಟ್ರಿ ಕೊಟ್ಟಿದ್ದಾರಂದ್ರೆ ಅಷ್ಟು ಸುಲಭ ಅಲ್ಲವೇ ಅಲ್ಲ. KGF Babu ಒಮ್ಮೆ ಡೈಲಾಗ್ ಹೇಳ್ತಾ ಇದ್ರು, ನೆಮ್ಮದಿಯಾಗಿದ್ದೆ ನಮ್ಮ ಬದುಕಿಗೆ ED entry ಕೊಟ್ಟು ಬಿಡ್ತು, ನನ್ನ ಬದುಕು ಏನೇನೋ ಆಗೋಗ್ಬಿಡ್ತು ಅಂತ. ED entry ಕೊಟ್ಮೇಲೆ ಅಷ್ಟು ಸುಲಭ ಅಲ್ಲ. ಹಾಗೆ ಎರಡನೇ ಸುದ್ದಿಗೆ ಹೋಗ್ತೀನಿ, ಅದು ಕೂಡ ಈ ಸುದ್ದಿಗೆ ಸಂಬಂಧಪಟ್ಟಂತ ಇನ್ನೊಂದು ಸುದ್ದಿ, ಪೂರಕ ಸುದ್ದಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದರಲ್ಲಿ ಮತ್ತೊಬ್ಬರ ಹೆಸರು ಕೇಳಿ ಬಂದಿತ್ತು. ಯಾರು? ರಾಯಚೂರು ಗ್ರಾಮೀಣ ಭಾಗದ ಶಾಸಕರಾಗಿರುವಂತಹ basanagouda Daddal. ಇವ್ರು ಯಾರು? ನಿಗಮ ಮಂಡಳಿಯ ಅಧ್ಯಕ್ಷರು. ಈ ಕ್ಷಣಕ್ಕವ್ರನ್ನೇನು ಕಿತ್ತಾಕಿಲ್ಲ, ಹಗರಣ ಎಲ್ಲವೂ ಆದ್ಮೇಲೂ ಅವರೇ ಅಧ್ಯಕ್ಷರು. ಇವರು ಸಾಕಷ್ಟು ದುಡ್ಡನ್ನು ತೆಗೆದುಕೊಂಡಿದ್ದಾರಂತೆ. ಜೊತೆಗೆ ಇತ್ತೀಚೆಗೆ ಮಗನ ಹೆಸರಲ್ಲಿ ಎಕರೆಗಟ್ಟಲೆ ಜಾಗ ಬೇರೆ ಖರೀದಿ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ಇವ್ರ ಮೇಲೆ ಅನುಮಾನ ಜಾಸ್ತಿ ಆಗಿತ್ತು. ಜೊತೆಗೆ ಒಂದಷ್ಟು ಸಾಕ್ಷ್ಯ, ಒಂದಷ್ಟು ದಾಖಲೆ ಎಲ್ಲವನ್ನು ಕೂಡ ED ಅಧಿಕಾರಿಗಳು ಸಂಗ್ರಹಿಸಿದ್ದಾರೆ. basanagouda Daddal ಬಹಳ ಮಜಾ ವಿಚಾರ ಏನಪ್ಪಾ ಅಂದ್ರೆ, ಒಂದ್ ರೀತಿಯಲ್ಲಿ ಎಸ್ಕೇಪ್ ಆಗಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ED ಅಧಿಕಾರಿಗಳ ಬಂಧನದ ಭೀತಿಯಿಂದ ಏನ್ ಮಾಡಿಬಿಟ್ಟಿದ್ದಾರೆ ಅಂದ್ರೆ, ಇವತ್ತು SIT ವಿಚಾರಣೆಗೆ ಹೋಗ್ಬಿಟ್ಟಿದ್ರು. SIT ವಿಚಾರಣೆಗೆ ಹೋದ ಸಂದರ್ಭದಲ್ಲಿ SIT ಅಧಿಕಾರಿಗಳ ಬಳಿ ದುಂಬಾಲು ಬಿದ್ದಿದ್ದಾರಂತೆ, ಅದು ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದಾರಂತೆ, ದಯವಿಟ್ಟು ನನ್ನನ್ನು ಅರೆಸ್ಟ್ ಮಾಡಬಿಡಿ ಅಂತ. ಯಾಕೆ? SIT ಅಧಿಕಾರಿಗಳು ಅಪ್ಪಿತಪ್ಪಿ ಅವರನ್ನ ಅರೆಸ್ಟ್ ಮಾಡಿಬಿಟ್ರೆ ಮುಂದೆ ಜಾಮೀನು ಪ್ರಕ್ರಿಯೆ ಎಲ್ಲವೂ ಕೂಡ ಸುಲಭ ಆಗತ್ತೆ. SIT ಅಧಿಕಾರಿಗಳು ಅರೆಸ್ಟ್ ಮಾಡಿದ್ರೆ ತೀವ್ರ ವಿಚಾರಣೆಯನ್ನ ಫೇಸ್ ಮಾಡುವ ಹಾಗಿಲ್ಲ ಅಥವಾ ತೀವ್ರ ಸಂಕಷ್ಟ ಇಲ್ಲ. SIT ಅಧಿಕಾರಿಗಳು ಅರೆಸ್ಟ್ ಮಾಡಿಲ್ಲ ಅಂತಾದ್ರೆ, SIT arrest ಮಾಡಲ್ಲ, SIT ಅಧಿಕಾರಿಗಳು ನಿರಾಕರಿಸಿದ ಅಂತ, ಹಂಗೆಲ್ಲ ಅರೆಸ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿ SIT ಅಧಿಕಾರಿಗಳು ಅರೆಸ್ಟ್ ಮಾಡಿಲ್ಲ ಅಂತಾದ್ರೆ ED ಅಧಿಕಾರಿಗಳು ಯಾವ ಕ್ಷಣದಲ್ಲಿ ಬೇಕಾದ್ರೂ ಇದೀಗ ಅರೆಸ್ಟ್ ಮಾಡಬಹುದು. ED ಅಧಿಕಾರಿಗಳು ಅರೆಸ್ಟ್ ಮಾಡಿದ್ರು ಅಂದ್ರೆ IT ಕೂಡ ಎಂಟ್ರಿ ಕೊಡುವಂತ ಸಾಧ್ಯತೆ ಇರುತ್ತೆ. ಅದಾದ ಬಳಿಕ ಬದುಕು ಅಕ್ಷರಶಃ ನರಕಾಗಿ ಬಿಡುತ್ತೆ. ಮಾಡಿದಂಥ ತಪ್ಪಿಗೆ ಬಡವರ ಹಣವನ್ನ ತಿಂದು ತೆಗಿದ್ದಕ್ಕೆ ಬದುಕು ಅಕ್ಷರಶಃ ನರಕ ಆಗಿ ಬಿಡುತ್ತೆ. ಹೀಗಾಗಿ basanagouda Daddal ಅವತ್ತು ನಾನು ಮಾಡಿದ್ದು ತಪ್ಪು ಅಂತ ಅರ್ಥ ಆಗಿಲ್ಲ ಅನ್ಸುತ್ತೆ. ಇವತ್ತು SIT ಅಧಿಕಾರಿಗಳ ಮುಂದೆ ಕೈ ಮುಗಿತಿದ್ದಾರಂತೆ, ದಯವಿಟ್ಟು ನನ್ನ ಅರೆಸ್ಟ್ ಮಾಡಬೇಡಿ, ಇಲ್ಲ ಅಂದ್ರೆ ED ಅಧಿಕಾರಿಗಳು ಚೆನ್ನಾಗಿ ನನಗೆ ಬೆಂಡೆತ್ತಿ ಬಿಡ್ತಾರೆ ಅಂತ ಹೇಳಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ಹಾಲಿ ಶಾಸಕರೊಬ್ಬರ ಅರೆಸ್ಟ್ ಆಗುವಂತ ಸಾಧ್ಯತೆ ಇದೆ. ಎಂತ ಮುಜುಗರದ ಸಂಗತಿ ರೀ ಇದು. ಓರ್ವ ಮಾಜಿ ಸಚಿವ, ಒಬ್ಬ ಹಾಲಿ ಶಾಸಕ, ಇಬ್ರು ಶಾಸಕರೇ, ಒಬ್ರು ಸಚಿವರಾಗಿದ್ರು, ಈಗ ಮಾಜಿ ಆಗಿಬಿಟ್ಟಿದ್ದಾರೆ. ಇಬ್ರಿಬ್ರು ಅರೆಸ್ಟ್ ಆಗ್ತಾರೆ ಅಂದ್ರೆ ಎಂತಹ ನಾಚಿಕೆಗೇಡಿನ ಸಂಗತಿ. ನಿಜವಾಗ್ಲೂ ಏನು ನಾಚಿಕೆ ಮಾನ ಮರ್ಯಾದೆ ಇದ್ರೆ ನಾಚಿಕೆಗೇಡಿನ ಸಂಗತಿಯೇ. ಓಕೆ, ಇದಿಷ್ಟು ಸದ್ಯದ ಬೆಳವಣಿಗೆ ED ಅಧಿಕಾರಿಗಳಿಗೆ ಸಂಬಂಧಪಟ್ಟಾಗ. ನೋಡೋಣ ಮುಂದೆ ಏನೆಲ್ಲ ಆಗುತ್ತೆ ಅಂತ ಹೇಳಿ. ಮತ್ತೊಂದು ವಿಚಾರ ಆಗ್ಲೇ ಹೇಳ್ತಾ ಇದ್ದೆ, ಈಗ ಮೂರನೇ ಸುದ್ದಿಗೆ ಹೋಗ್ತಾ ಇದ್ದೇನೆ. ಬಿಜೆಪಿ ನಾಯಕರು ಖುಷಿ ಪಡುವಂತ ಸ್ಥಿತಿಯಲ್ಲಿ ಇಲ್ಲ ಅಂತ ಹೇಳಿ ಮತ್ತೊಂದು ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ CID ಅಧಿಕಾರಿಗಳಿಂದ ಬಿಜೆಪಿಯ ನಾಯಕ ಮಾಜಿ ಶಾಸಕರೊಬ್ಬರು ಅರೆಸ್ಟ್ ಆಗಿದ್ದಾರೆ. ಏನ್ ಹಗರಣ? ದೇವರಾಜು ಅರಸು ಟ್ರಕ್ ಟರ್ಮಿನಲ್ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ. ಏನಿದು ಹಗರಣ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ಟ್ರಕ್ ಟರ್ಮಿನಲ್ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಬಿಜೆಪಿಯ ಶಾಸಕ ಡಿ ವೀರಯ್ಯ, ಮಾಜಿ ಶಾಸಕ, ಹಾಗೆ ಪ್ರಭಾವಿ ನಾಯಕ ಕೂಡ ಹೌದು. ಇವರು ತುಂಡು ಗುತ್ತಿಗೆಯನ್ನು ಕೊಡೋದಿರುತ್ತಲ್ಲ ಕೆಲಸಕ್ಕೆ, ಹಾಗೆ ನಾವು ಗುತ್ತಿಗೆ ಕೊಟ್ಟು ಬಿಟ್ಟಿದ್ರಂತೆ, ಆನಂತರ ಕೆಲಸವೇ ಮಾಡಿಲ್ಲಂತೆ. ಕೆಲಸ ಮಾಡಿದ್ದೀವಿ ಅಂತ ಯಾವುದೋ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಹಣವನ್ನು ಗುಳುಂ ಸ್ವಾಹ ಮಾಡಿಬಿಟ್ಟಿದ್ದಾರಂತೆ. ಎಷ್ಟು ಹಗರಣ? 47 ಕೋಟಿ, ಸುಲಭ ಅಲ್ಲ, 47 ಕೋಟಿ ಎಷ್ಟು ಗುಳುಂ ಸ್ವಾಹ ಮಾಡಿದ್ದಾರಂತೆ. ಈಗ ಹಾಲಿ MD ಒಬ್ಬರು ಬಂದು ಅವರೆಲ್ಲವನ್ನೂ ಕೂಡ ಪರಿಶೀಲನೆ ಮಾಡಿ ವಿಲ್ಸನ್ ಗಾರ್ಡನ್ ಪೊಲೀಸರಿಗೆ ಅವರು ದೂರನ್ನ ಕೊಟ್ಟು ಬಿಟ್ಟಿದ್ರು. ದೂರು ಕೊಟ್ಟು ರಾಜ್ಯ ಸರ್ಕಾರ ಅದನ್ನು ಗಂಭೀರವಾಗಿ ತೆಗೆದುಕೊಂಡಿತ್ತು. CID ತನಿಖೆಗೆ ಆದೇಶವನ್ನು ಹೊರಡಿಸಿತ್ತು. CID ಅಧಿಕಾರಿಗಳು ಇವರ ಪಾತ್ರ ಇದೆ ಅಂತ ಇವರನ್ನ ಅರೆಸ್ಟ್ ಮಾಡಿಬಿಟ್ಟಿದ್ದಾರೆ. ಎಲ್ಲೆಲ್ಲಿ ಎಷ್ಟೆಷ್ಟು ಆಗ್ತಿದೆಯೋ, ಆ ನಿಗಮ ಮಂಡಳಿಗಳು ಬೇಕಾದಷ್ಟಿದೆ. ನಾವು ಸುಮ್ಮನೆ ಅಂದ್ಕೊಳ್ತೀವಿ ಈ ನಿಗಮ ಮಂಡಳಿ ಅಧ್ಯಕ್ಷರ ನೇಮಕ ಆಯಿತು, ಆ ನಿಗಮ ಮಂಡಳಿ ಈ ನಿಗಮ ಮಂಡಳಿ ಅವೇನೋ ಬಹಳ ಪವರ್ಫುಲ್ ಅಲ್ಲ ಅಂತ ಹೇಳಿ. ಆದ್ರೆ ನಿಗಮ ಮಂಡಳಿಯಲ್ಲಿ ಈ ಪರಿಯಾದಂಥ ಹಗರಣ ಎಷ್ಟು ಹೊರಗಡೆ ಬಂದಿದೆಯೋ, ಎಷ್ಟು ಹೊರಗಡೆ ಬಂದಿಲ್ವೋ, ಎಷ್ಟು ಮುಚ್ಚಾಕ್ ಹಾಕ್ಬಿಟ್ಟಿದ್ದಾರೋ ಎಲ್ಲರೂ ಸೇರ್ಕೊಂಡು, ನಂದು ನೀ ತೆಗಿಬೇಡ, ನಿಂದು ನಾನು ತೆಗಿಯಲ್ಲ ಅಂತ. ಈ ಬಿಜೆಪಿ ನಾಯಕರಂಗೆ ವಿಪಕ್ಷ ಅಂದ್ರೆ ಎಷ್ಟು ಪವರ್ಫುಲ್ ಆಗಿರ್ಬೇಕಿತ್ತು ಅಂದ್ರೆ ರಾಜ್ಯ ಸರ್ಕಾರವನ್ನ ಶೇಕ್ ಮಾಡುವ ಹಂತಕ್ಕೆ ಹೋಗ್ಬೇಕಿತ್ತು. ಆದ್ರೆ ಈಗಲೂ ಜನರ ಮನಸ್ಸಿಗೆ ವಿಚಾರ ಇಳಿದಿಲ್ಲ. ಎರಡೆರಡು ಹಗರಣ ಸದ್ದು ಮಾಡ್ತಾ ಇದೆ, ಮೂಡ ಹಗರಣ, ವಾಲ್ಮೀಕಿ ನಿಗಮ ಮಂಡಳಿ ಹಗರಣ ಅಂತ ಹೇಳಿ. ಏನೇನು ಕಥೆಯೋ ಗೊತ್ತಿಲ್ಲ. ಇದು ಮೂರನೇ ಸುದ್ದಿ, ನೋಡೋಣ ಇದಕ್ಕೆ ಸಂಬಂಧಪಟ್ಟಾಗ ಏನಾಗುತ್ತೆ ಅಂತ ಹೇಳಿ. ಒಂದು ರಾಷ್ಟ್ರ ಮಟ್ಟದ ಸುದ್ದಿಯನ್ನು ಗಮನಿಸೋಣ. ಅದು ಅರವಿಂದ ಕೇಜ್ರಿವಾಲ್ಗೆ ಸಂಬಂಧಪಟ್ಟಾಗ ಬರೀ ಹಗರಣಗಳನ್ನೇ ನೋಡೋದಾಗಿದೆ. ಮದ್ಯ ನೀತಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಅರವಿಂದ ಕೇಜ್ರಿವಾಲ್ಗೆ ಸುಪ್ರೀಂ ಕೋರ್ಟ್ ಇದೀಗ ಮಧ್ಯಂತರ ಜಾಮೀನನ್ನು ನೀಡಿದೆ. ಆದ್ರೂ ಕೂಡ ಅರವಿಂದ kejriwal ಬಿಡುಗಡೆ ಆಗೋದಕ್ಕೆ ಸಾಧ್ಯ ಇಲ್ಲ. ಕಾರಣ ED, CBI ಇಬ್ರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ED ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಇದೀಗ ಮಧ್ಯಂತರ ಜಾಮೀನನ್ನು ಕೊಟ್ಟಿದೆ. ಕಾರಣ ಏನಪ್ಪಾ ಅಂದ್ರೆ ಅರೆಸ್ಟ್ ಆಗಿ ಬಹಳ ದಿನ ಆಯಿತು, ಜೊತೆಗೆ ಈಗಾಗಲೇ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗಿದೆ ಎನ್ನುವ ಕಾರಣಕ್ಕಾಗಿ ಹೆಚ್ಚು ಕಡಿಮೆ 90 ದಿನ, 3 ತಿಂಗಳಾಯ್ತು Aravind kejriwal ಅರೆಸ್ಟ್ ಆಗಿ. ಹಾಗೆ ಸುಪ್ರೀಂ ಕೋರ್ಟ್ ಇನ್ನೊಂದು ವಿಚಾರವನ್ನ ಮೆನ್ಷನ್ ಮಾಡಿದೆ. ಸಿಎಂ ಸ್ಥಾನದಲ್ಲಿ ಮುಂದುವರಿಯೋದು ಬಿಡೋದು ಅವರ ವಿವೇಚನೆಗೆ ಬಿಟ್ಟಂತ ವಿಚಾರ. ಅವರು ಚುನಾಯಿತರಾಗಿರುವಂತಹ ಓರ್ವ ವ್ಯಕ್ತಿ, ಜನರಿಂದ ಚುನಾಯಿತರಾಗಿರುವಂತಹ ವ್ಯಕ್ತಿ, ಹೀಗಾಗಿ ನಾವು ನಿರ್ದೇಶನ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅವ್ರ ವಿವೇಚನೆಗೆ ಬಿಟ್ಟಂತ ವಿಚಾರ ಅಂತ. ಅಂದ್ರೆ ಪರೋಕ್ಷವಾಗಿ ಸುಪ್ರೀಂ ಕೋರ್ಟ್ ಏನ್ ಹೇಳ್ತಿದೆ ಅಂದ್ರೆ, ಇಂಥ ಹಗರಣಗಳೆಲ್ಲ ಕೇಳ ಬಂದಾಗ ರಾಜೀನಾಮೆ ಕೊಡಬೇಕಾಗಿತ್ತು, ಆದ್ರೂ ಕೊಟ್ಟಿಲ್ಲ ಅಂದ್ರೆ ನಿಮ್ಮ ವಿವೇಚನೆ ಬಿಟ್ಟಂತ ವಿಚಾರ ಅಂತ ಹೇಳಿದ ಹಾಗೆ ಕಾಣಿಸ್ತಾ ಇದೆ. ಜೊತೆಗೆ ವಿಸ್ತೃತ ಪೀಠಕ್ಕೆ ಪ್ರಕರಣವನ್ನ ವರ್ಗಾಯಿಸಿದೆ. ಇನ್ನು CBI ಕೂಡ ಇರೋದ್ರಿಂದ ಸದ್ಯಕ್ಕಂತೂ ಬಿಡುಗಡೆ ಇಲ್ಲ. ಹಾಗೆ ಮುಂದಿನ ಸುದ್ದಿ ಗಮನಿಸೋಣ. Narendra modi ಇತ್ತೀಚೆಗಷ್ಟೇ ರಷ್ಯಾಗೆ ಭೇಟಿ ಕೊಟ್ಟಿದ್ರು, ಸಾಕಷ್ಟು ಬೆಳವಣಿಗೆ ಆಗಿತ್ತು. ರಷ್ಯಾ ಹಾಗೆ ಭಾರತದ ಸ್ನೇಹದ ಬಗ್ಗೆ ಹಾಡಿ ಹೊಗಳಿದ್ರು. ರಷ್ಯಾ ಅಧ್ಯಕ್ಷರನ್ನ ಹಾಡಿ ಹೊಗಳುವಂತ ಕೆಲಸವನ್ನ ಪ್ರಧಾನಿ Narendra modi ಮಾಡಿದ್ರು. ಆ ಕಡೆಯಿಂದಲೂ ಕೂಡ ಅತ್ಯುನ್ನತ ಗೌರವ ಪ್ರಧಾನಿ Narendra modi ಅವರಿಗೆ ಸಿಕ್ಕಿತ್ತು. ಜೊತೆಗೆ ಸರ್ವ ಋತು ಗೆಳೆಯ ಎನ್ನುವಂತ ಪದವನ್ನು ಕೂಡ Narendra modi ಬಳಸಿದ್ರು. ಇಷ್ಟೆಲ್ಲ ಆದ್ಮೇಲೆ ಎಲ್ಲರ ಕಣ್ಣಿದ್ದಿದ್ದು ಅಮೆರಿಕದ ಕಡೆಗೆ. ಅಮೆರಿಕದಕ್ಕೆ ಯಾವ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಡಬಹುದು ಅಂತ. ಅಮೆರಿಕ ರಷ್ಯಾ ಸಂಬಂಧ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಜೊತೆಗೆ ಉಕ್ರೇನ್ ರಷ್ಯಾ ಯುದ್ಧ ಬೇರೆ ಆಗ್ತಿರುವ ಕಾರಣಕ್ಕಾಗಿ, ಜೊತೆಗೆ Narendra modi ಅವರು ಹೋಗಕ್ಕಿಂತ ಸ್ವಲ್ಪ ಮುಂಚೆ ಅಷ್ಟೇ ಅಲ್ಲಿ ಉಕ್ರೇನಲ್ಲಿ ಮಕ್ಕಳ ಸಾವು ಕೂಡ ಆಗಿಬಿಟ್ಟಿತ್ತು. ಹೀಗಾಗಿ ಇಂಥ ಬೆಳವಣಿಗೆ ನಡುವೆ ಅಮೆರಿಕ ಹೇಗೆ ಪ್ರತಿಕ್ರಿಯಿಸಬಹುದು ಅಂತೇಳಿ ಅಮೆರಿಕ ಸಿಟ್ಟಾಗಿದೆಯಂತೆ.
ಅಮೆರಿಕದಲ್ಲಿ 9ರಿಂದ 11ನೇ ತಾರೀಕುವರೆಗೆ ನ್ಯಾಟೋ ಶೃಂಗಸಭೆ ನಡೆದಿದೆ. ಅಲ್ಲಿ ಅಮೆರಿಕದ ಪ್ರಮುಖ ಅಧಿಕಾರಿಗಳು ಭಾರತ ರಷ್ಯಾ ಭೇಟಿಯನ್ನ ಟೀಕಿಸಿದ್ದಾರಂತೆ. ಜೊತೆಗೆ ಇದು ಮುಂದಿನ ದಿನಗಳಲ್ಲಿ ಬೇರೆ ರೀತಿಯಲ್ಲಿ ಪರಿಣಾಮ ಬೀರಬಹುದು ಎನ್ನುವ ರೀತಿಯಲ್ಲೂ ಕೂಡ ಹೇಳಿದ್ದಾರಂತೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ. ಮುಂದಿನ ಸುದ್ದಿ ಗಮನಿಸೋಣ. ಸಂಸದೆ ಆಗಿರುವಂತ ಕಂಗನಾ ರನೌಟ್ಗೆ ಸಂಬಂಧಪಟ್ಟ ಹಾಗೆ, ಕಂಗನಾ ರಣಾವತ್, kangan ranaut ಏನು ಬೇಕಾದ್ರೂ ಕರಿಬಹುದು ನೀವು. ಮಂಡಿ ಕ್ಷೇತ್ರದ ಸಂಸದೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇತ್ತೀಚೆಗಷ್ಟು ಅವರ ಮೇಲೆ ಕಪಾಳ ಮೋಕ್ಷ ಕೂಡ ಆಗಿತ್ತು. ಅದಾದ ಬಳಿಕವೂ ಕೂಡ ಕಂಗನಾ ಆಗಾಗ ಸುದ್ದಿಯಲ್ಲಿ ಇರ್ತಾ ಇದ್ರು. ಇದೀಗ ಕಂಗನಾ ಹೊಸದೊಂದು ಆದೇಶವನ್ನು ಹೊರಡಿಸ್ಬಿಟ್ಟಿದ್ದಾರೆ ಅವರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ. ನನ್ನನ್ನ ನೋಡೋಕೆ ಬರುವಂತ ಜನ ಆಧಾರ್ ಕಾರ್ಡ್ ಹಿಡ್ಕೊಂಡು ಬರೋದು ಕಡ್ಡಾಯ. ಆಧಾರ್ ಕಾರ್ಡ್ ಹಿಡ್ಕೊಂಡು ಬರಬೇಕು, ಹಾಗೆ ಒಂದು ಪತ್ರದಲ್ಲಿ ಮೊದಲೇ ಸಮಸ್ಯೆ ಏನು ಅಂತೇಳಿ ಉಲ್ಲೇಖ ಮಾಡಿರಬೇಕು. ಆಗ ಮಾತ್ರ ನಾನು ಅವ್ರನ್ನ ಭೇಟಿ ಆಗ್ತೀನಿ, ಆಗ ಮಾತ್ರ ಅವರ ಸಮಸ್ಯೆ ಏನು ಅಂತ ವಿಚಾರಿಸ್ತೀನಿ ಅಂತ ಒಂದಷ್ಟು ಜನ ಟೀಕೆ ಮಾಡ್ತಿದ್ದಾರೆ. ಎಲ್ರಿಗೂ ಆಧಾರ್ ಕಾರ್ಡ್ ಇಟ್ಕೊಂಡು ಬರಬೇಕು ಅಂದ್ರೆ ಏನ್ರಿ ಇದು, ಏನ್ ಹೇಳೋದಕ್ಕೆ ಹೋಗ್ತಿದ್ದೀರಿ ನೀವು? ಬರೀ ನಿಮ್ಮ ಕ್ಷೇತ್ರದವ್ರನ್ನ ಮಾತ್ರ ಎಲ್ಲರೂ ಭೇಟಿ ಆಗ್ಬೇಕಾಗತ್ತೆ, ಬರೀ ನಿಮ್ಮ ಕ್ಷೇತ್ರದವರು ಮಾತ್ರ ನಾನು ಭೇಟಿ ಆಗ್ತೀನಿ, ಆಧಾರ್ ಕಾರ್ಡ್ ಇಟ್ಕೊಂಡು ಬಂದವ್ರನ್ನ ಮಾತ್ರ ಭೇಟಿ ಆಗ್ತೀನಿ ಅಂದ್ರೆ ಏನ್ ಕತೆ ಇದು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನೋಡೋಣ ಇದು ಯಾವ್ಯಾವ ರೂಪವನ್ನು ಪಡೆಯುತ್ತೆ ಅಂತ ಹೇಳಿ. ಕೊನೆಯ ಸುದ್ದಿಗೆ ಬರ್ತೀನಿ. ಮುಖೇಶ್ ಅಂಬಾನಿಯವರ ಮಗನ ಮದುವೆ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. 12, 13, 14ನೇ ತಾರೀಕು 3 ದಿನಗಳ ಕಾಲದ ಮದುವೆ. ಹೆಚ್ಚು ಕಡಿಮೆ ಒಂದು 5,000 ಕೋಟಿ ಖರ್ಚು ಮಾಡ್ತಿದ್ದಾರಂತೆ. ದುಡ್ಡಿದೆ, ಖರ್ಚು ಮಾಡ್ತಾರೆ. ಅವರ ದುಡ್ಡು, ಅವರ ಮದುವೆ, ಅವರ ಖರ್ಚು, ನಾವಿನ್ನೇನು ಹೇಳೋದಕ್ಕೆ ಸಾಧ್ಯ ಆಗತ್ತೆ. ಒಟ್ಟಾರೆಯಾಗಿ ಅದ್ಧೂರಿಯಾದಂಥ ಮದುವೆ ಕಾರ್ಯಕ್ರಮ ನಡೀತಾ ಇದೆ. ಬಹಳ ದೊಡ್ಡ ದೊಡ್ಡ ಗಣ್ಯರಿಗೆ ಆಹ್ವಾನವನ್ನು ಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕದಿಂದ ನಟ ಯಶ್ ದಂಪತಿ ಕೂಡ ಹೋಗಿದ್ದಾರೆ. ನಟ ಯಶ್ ಅವರ ಹೇರ್ ಸ್ಟೈಲ್ ಕೂಡ ಇವತ್ತು ಗಮನವನ್ನು ಸೆಳೆಯಿತು. ಟಾಕ್ಸಿಕ್ ಸಿನಿಮಾದ ಹೇರ್ ಸ್ಟೈಲ್ ಅಂತ ಹೇಳಲಾಗ್ತಿದೆ. ಇನ್ನು 40 ದಿನಗಳ ಕಾಲ ಅನ್ನದಾನ ಇದೆಯಂತೆ ಜನಸಾಮಾನ್ಯರಿಗೆ ಅಂಬಾನಿಯವರ ಮನೆ ಮುಂದೆ. ಇದರ ನಡುವೆ ಗಮನ ಸೆಳೆದಂತ ವಿಚಾರ ಅಂದ್ರೆ ಗಾಂಧಿ ಕುಟುಂಬ ಅಂತರವನ್ನ ಕಾಯ್ದುಕೊಂಡಿದೆ. ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ ಇವರ್ಯಾರು ಕೂಡ ಮದುವೆಗೆ ಹೋಗ್ತಿಲ್ವಂತೆ. ಯಾಕಂದ್ರೆ ನಿರಂತರವಾಗಿ ಅವ್ರನ್ನ ಟೀಕಿಸ್ತಿದ್ರು ಎನ್ನುವ ಕಾರಣಕ್ಕಾಗಿ ಅಖಿಲೇಶ್ ಯಾದವ್, ಮಮತಾ ಬ್ಯಾನರ್ಜಿ ಹೀಗೆ ಒಂದಷ್ಟು ಪ್ರಮುಖ ನಾಯಕರು ಕೂಡ ಮದುವೆಗೆ ಹೋಗ್ತಾ ಇಲ್ವಂತೆ. ನೋಡೋಣ, ಅವರು ಹೋದ್ರೇನೋ ಬಿಟ್ರೇನು ಎನ್ನುವ ರೀತಿಯಲ್ಲಿ ಅಂಬಾನಿಯವರು ಇರ್ತಾರೆ. ಮಗನ ಮದುವೆ ಅಂತೂ ಅದ್ದೂರಿಯಾಗಿ ಮಾಡ್ತೀವಿ ಅಂತ. ಇನ್ನು ಘಟಾನುಘಟಿ ನಾಯಕರು, ದೊಡ್ಡ ದೊಡ್ಡ ಗಣ್ಯರೆಲ್ಲರೂ ಕೂಡ ಮದುವೆಗೆ ಹೋಗಿ ಈಗಾಗಲೇ ಜಾಂಡ ಊರಿದ್ದಾರೆ. ಒಂದು ವೇಳೆ ನಿಮ್ಗೆ ಏನಿಸ್ತೋ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನಾಳೆ ಮತ್ತೊಮ್ಮೆ ಸಿಗೋಣ ಇದೇ ಸಮಯಕ್ಕೆ. Thank you.